ನಮಸ್ಕಾರ ಅಣ್ತಮ್ಮ, ಫೈನಲಾಗಿ ಝಾನ್ಸಿ ರೀಚ್ ಆಗಿದ್ದೀನಿ. ನನ್ನ ಜೊತೆಗೆ ಇಷ್ಟು ಜನ ಬಂದರು, ಎಲ್ಲ ಬಸ್ಸಲ್ಲಿ ಹೋಗ್ತಾ ಇದ್ದಾರೆ, ಬಸ್ಸಿಂದ ಹೋಗ್ತಾ ಇದ್ದಾರೆ. ನೋಡ್ಬೋದು ಅಷ್ಟು ಜನ. ಪ್ಲೇಸನ್ನು ಅಷ್ಟೊಂದು ಚೆನ್ನಾಗಿದೆ ಅಂತೀರಾ? ಡೆಫಿನೆಟ್ಲಿ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಯಾಕಂದರೆ ಇವ್ರ ಟ್ರಾನ್ಸ್ಪೋರ್ಟ್ ಇವ್ರ ಕಂಟ್ರಿಯವರೇ ಡೈರೆಕ್ಟ್ ಬಸ್ ಇಟ್ಟಿದ್ದಾರೆ, ಸ್ಟೇಷನಿಂದ ಡೈರೆಕ್ಟು ಡೆಸ್ಟಿನೇಷನಿಗೆ ಬರುತ್ತೆ. ಹಾಗಾಗಿ ನಾನು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನೋಡೋಣ ಅಂತ ಕಾಯ್ತಾ ಇದ್ದೀನಿ. ನಾನು ಹಿಂದ್ಗಡೆ ನೋಡ್ಬೋದು ನೀವು, ಎಲ್ಲರೂ ಸೈಕಲಲ್ಲಿ ಎಷ್ಟು ಕ್ಲೀನಾಗಿ ಓಡಾಡ್ತಿದ್ದಾರೆ ಅಂತ. ಇಲ್ಲೇ ಇಲ್ಲಿನ ಫೇಮಸ್ ಪೀಸ್ ಆಫ್ ಲೈಫ್, ಸೈಕಲಲ್ಲಿ ಓಡಾಡ್ಕೊಂಡು ನೆಮ್ಮದಿಯಾಗಿರೋದು. ಅಂತೂ ಇಂತೂ ಡೆಸ್ಟಿನೇಷನಿಗೆ ಬಂದಿದ್ದೀನಿ. ಬನ್ನಿ ನೋಡೋಣ ಹೇಗಿದೆ ಪ್ಲೇಸ್ ಅಂತ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಇಲ್ಲಿ ಜನ ಹೋಗ್ತಾ ಇದ್ದಾರೆ. ಸೊ ಫಸ್ಟ್ ಅಲ್ಲೋಗಿ ನೋಡ್ಕೊಬರೋಣ ಬನ್ನಿ. ಬನ್ನಿ, ಇದನ್ನು ಹತ್ಕೊಂಡೋಗಿ ಮೇಲ್ಗಡೆ ವ್ಯೂ ಹೇಗಿದೆ ನೋಡೋಣ. ಎಲ್ಲರೂ ನೋಡಿದ್ರೆ ಅನ್ಕೋಬೇಕು 1 ಮಿಲಿಯನ್ ಫಾಲೋವರ್ಸ್ ಅದ್ರ ಇವನಿಗೆ ಅಂತ. ನನ್ನ ಜೊತೆ ಇರೋದು 60 ಜನ. ಸಾರಿ, ಯೂಟ್ಯೂಬಲ್ಲಿ ಇರೋದು 60 ಜನ, ಇನ್ಸ್ಟಾಗ್ರಾಮಲ್ಲಿ ಇರೋದು 270 ಜನ. ನಾನು ಕೊಡೋ ಬಿಲ್ಡಪ್ ಮಾತ್ರ ಮಿಲಿಯನ್ ಸಬ್ಸ್ಕ್ರೈಬರ್ಸ್. ಅವರೇ ನಂಗೆ ದೇವರು. ನೋಡಿ, ಝೂಮ್ ಇನ್ ಮಾಡಿದ್ರೆ ಹಿಂಗೆ. ಈಗ ಅಲ್ಲಿ ಹೋಗಿ ನೋಡೋಣ ಏನೇನಿದೆ ಅಂತ. ನಾವು ಬಂದಿದ್ದು ಬಸ್ ಸ್ಟೇಷನ್ ಇದೆ. ಬನ್ನಿ, ಮೇಲಿಂದ ಕೆಳಗಡೆ ಇಳ್ಕೊಂಡು ಇವಾಗ ದಾರಿಯಲ್ಲಿ ಹೋಗೋಣ. ಇಲ್ಲೊಂದು ಲೇಕ್ ಇದೆ, ಸೀನಿಕ್ ವ್ಯೂ. ಜನ ಆ ಕಡೆನೂ ಹೋಗ್ತಿದಾರಪ್ಪ, ಅಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಬಟ್ ನೀವು ನೋಡ್ಬೋದು ವಿಂಡ್ ಮೇಲೆ ಏನು ಸಖತ್ತಾಗಿ ಕಾಣ್ತಿದೆ ಅಂತ. ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ, ನೋಡೋಣ. ಇದೇ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ.
ವಾವ್, ಅದಕ್ಕೆ ಇಲ್ಲಿ ಇಷ್ಟು ಜನ ಬರೋದು, ಇಷ್ಟು ಸೀನಿಕ್ ವ್ಯೂ ಇದೆ ಅಂತ ಅನ್ನೋದು. ನೈಸ್. ಯಾವುದೋ ಫಿಲಮ್ ಶೂಟಿಂಗ್ ಮಾಡ್ಬೋದು ಆರಾಮಾಗಿಲ್ಲ. ಯಾವ್ದಾದ್ರು ಸಾಂಗಿಂಗ್ ಮಾಡಿದಾರ ನೋಡಬೇಕು, ನನಗಂತೂ ನೆನಪಿಲ್ಲ. ನಮ್ಮ ಇಂಡಿಯಾ ಕಡೆನೂ ಇರುತ್ತೆ ವಿಂಡ್ ಮಿಲ್ಲು, ಬಟ್ ಅದು ಬೇರೆ ಥರ. ಇದು ನೋಡ್ಬೋದು ಎಷ್ಟು ಸೀನಿಕ್ ಆಗಿದೆ ಅಂತ. ನೋಡ್ರಿ ಎಷ್ಟು ಜನ ಟೂರಿಸ್ಟು, ಎಲ್ಲೂ ಜನ ಅಲ್ಲೂ ಜನ. ಜನ ಮರಳೋ ಜಾತ್ರೆ ಮರಳೋ ಅಲ್ಲ, ಪ್ಲೇಸು ಹಂಗೆ ಇದೆ, ಅದಕ್ಕೆ ಜನನೂ ಹಂಗೆ ಇದ್ದಾರೆ. ನೋಡೋಣ ಬನ್ನಿ.
Rama Rama Hare Hare, Hare Krishna Hare Krishna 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 Hare Hare. Rama ಅಂತ ಕೃಷ್ಣ ಅಂತ ಹುಟ್ಟಿದ್ರೆ ನೀನು ಸಂತ, ಭೂಮಿಯಲ್ಲಿ ಹುಟ್ಟಿದ ಮೇಲೆ
ಈ ಊರಲ್ಲೂ ಟ್ರ್ಯಾಕ್ಟರ್ ಅದೇ ಥರ ಇದೆ, ನಮ್ಮೂರ ಥರನೇ. ಏನಂದರೆ ಸ್ವಲ್ಪ ಡಿಫ್ರೆನ್ಸ್ ಅಷ್ಟೆ. ನೋಡಿ ಅದೇ ವಿಂಡ್ ಮಿಲ್ಲು. ಇಲ್ಲೊಂದು ವಿಂಡ್ ಮಿಲ್ ಇದೆ, ನಿಂತೋಗ್ಬಿಟ್ಟಿದೆ. I don't know the reason. But ಹಾಂ, ನೋಡೋಣ ಬನ್ನಿ.
ತೋರ್ಸು ನೀನೇನಂತ, ಇದ್ರೆ ಒಂದು ಹೋದ್ರೆ ಒಂದು, ಸಾಕು ಏನಾದ್ರೊಂದು, ರಾಮಕೃಷ್ಣ ಹೇಳಿದ್ದಂತೆ ಜಯಿಸುವಂತ.
ವಾವ್ ವಾವ್, ಅಷ್ಟು ಮೇಲ್ಗಡೆವರೆಗೂ ಹೋಗ್ಬೋದಾ? ಟಿಕೆಟ್ ಗಿಕೆಟ್ ಇದೆಯಾ ಏನೋ ಗೊತ್ತಿಲ್ಲ, ಬಟ್ ನೋಡೋಣ ಬನ್ನಿ. Story. Is it allowed? 75. Thank you.
ಈ ಚೀಸ್ನ ಹಂಗೆ ಟೇಸ್ಟ್ ಮಾಡ್ತಿದ್ರೆ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತಿರ್ಬೇಕು, ಅಷ್ಟು ಚೆನ್ನಾಗಿತ್ತು. ಇಲ್ಲಿ ಅವ್ರದ್ದೇ ಆದಂತಹ ಕೆಲವೊಂದು ಪ್ರಾಡಕ್ಟ್ಗಳು ಅವೈಲೇಬಲ್ ಇತ್ತು, ಬೇಕಾದರೆ ಪರ್ಚೇಸ್ ಮಾಡ್ಬೋದಿತ್ತು. ನೋಡಿದೆ, ನನಗೇನು ಅಷ್ಟೊಂದು ವಾವ್ ಅಂತ ಅನಿಸಿಲ್ಲ. ಸೊ ಹಾಗಾಗಿ ನಾನೇನು ತೊಗೊಳ್ಳಿಲ್ಲ, ಹಾಗೆ ಮುಂದೆ ಹೋದೆ. ಈಗ ನೀವು ನೋಡ್ತಿರೋದು ನಾವು ಬರ್ಬೇಕಾದ್ರೆ ನೋಡಿದ್ವಲ್ಲ ವಿಂಡ್ ಮಿಲ್ಲು, ಅದ್ರ ಮೆಕ್ಯಾನಿಸಮ್ ಅದು ಹೇಗೆ ವರ್ಕ್ ಆಗುತ್ತೆ ಅಂತ ನೀವಿಲ್ಲಿ ನೋಡ್ಬೋದು. ಇಲ್ಲಿ ಅವರ ಪುರಾತನ ಹಿಸ್ಟ್ರಿ, ಆಗಿನ ಕಾಲದ ಫೋಟೋಗಳು ಮತ್ತು ಆಗಿನ ಕಾಲದ ಮಿಷಿನ್ಗಳು ಎಲ್ಲದನ್ನ ಹಾಗೆ ಇಟ್ಬಿಟ್ಟು ಲೈಕ್ ಎಕ್ಸಿಬಿಷನ್ ಟೈಪ್ ಮಾಡಿಬಿಟ್ಟು ಅದಕ್ಕೆ ಒಂದು ಎಂಟ್ರೆನ್ಸ್ ಫೀಸ್ ಅಂತ ಇಟ್ಟಿರ್ತಾರೆ.
ಎಷ್ಟು ಹಳೆ ಕಾಲದ ವಿಂಡ್ ಮಿಲ್ ಇರ್ಬೋದು. I guess ಮುಂಚೆ ಕಲ್ಲಿಂದ ತಿರುಗ್ತಿತ್ತು ಅನ್ಸುತ್ತೆ ಪ್ರೊಡ್ಯೂಸ್ ಮಾಡೋಕ್ಕೆ.
ಬಟ್ ಒಂದು ವಿಚಿತ್ರ ವಿಭಿನ್ನ ಹೊಸ ಅನುಭವ ನನಗೂ ಕೂಡ ತುಂಬ ಚೆನ್ನಾಗಿತ್ತು, ನನಗೂ ಇಷ್ಟ ಆಯಿತು. ಆ ಮಿಷಿನ್ಗಳು ಹೇಗೆ ರೊಟೇಟ್ ಆಗುತ್ತೆ ಅಂತ ಅಲ್ಲಿ ನೋಡಿ. ಹಳೆ ಕಾಲದ ವಿಂಡ್ ಮಿಲ್ ಬಗ್ಗೆ ನಾನು ಯಾವತ್ತೂ ನೋಡಿರಲಿಲ್ಲ. ನಾನು ಹೊಸದ ಈಗ ನ್ಯೂ ಟೆಕ್ನಾಲಜಿ ವಿಂಡ್ ಮಿಲ್ಗಳನ್ನ ನೋಡಿದ್ದೆ. But this is one of the good thing that I explored.
ಬರಪ್ಪ ಮೇಲೆ ಹೋಗೋಣ. Sorry boss. ಹೂ ಅಬ್ಬಾ, ಉಡನ್ ಗುರು ಇದು ಬಿದ್ಗಿದ್ದು ಹೋಗಿಗೆ ಮೈಕೈ ಮುರ್ಕೊಂಡ್ರೆ ಕತೆ ಅಷ್ಟೇ. ಅಬ್ಬಾ, ಬನ್ನಿ ನೋಡೋಣ ಇಲ್ಲಿ surprise. Windmill rotation power generate ಆಗ್ತಿರೋದು ಇದೇ ಥರ. No entry. ನೋಡ್ತಿದ್ದೀರಲ್ಲ ಮುಂಚೆ ವಿಂಡ್ ಮಿಲ್ಲಲ್ಲಿ ಹೆಂಗೆ ಪವರ್ ಜನ್ರೇಟ್ ಆಗುತ್ತೆ. ಇರೋದನ್ನ ಟೂರಿಸ್ಟ್ ಜಾಗ ಮಾಡಿಬಿಟ್ಟಿದ್ದಾರೆ ಅಷ್ಟೇ. ಮತ್ತೆ ಹತ್ತಬೇಕು ಗುರು. ಯಪ್ಪ, wow, this is worth.
ನೀವೇನಿಲ್ಲಿ ದೂರ ಮನೆಗಳು ನೋಡ್ತಿದ್ದೀರಲ್ವಾ, ಇಲ್ಲಿ ಫಸ್ಟ್ ಮನೆ ಬಿಲ್ಡ್ ಆಗಿದ್ದು 1960ಯಲ್ಲಿ. ಅದನ್ನು ಇನಾಗ್ರೇಟ್ ಮಾಡಿದ್ದು ಕ್ವೀನ್ ಜೂಲಿಯಾನಾ ಅಂತ. ಓಕೆ, ಅಲ್ಲಿವರೆಗೂ ಇಲ್ಲಿ ಯಾವುದು ಮನೆಗಳಿರಲಿಲ್ಲ, ಬರೀ ವಿಂಡ್ ಮಿಲ್ಗಳು ಮಾತ್ರ ಇತ್ತು. And this area is one of the largest timber export. ಆಗ ಮಾಡ್ತಿದ್ದಿದ್ದು ಕೆಲಸ ಏನಂತ ಅಂದರೆ,
Straight, right, and then it's engaged. Yeah. And normally when we have wind enough, we spin both spindles at the same time.
Oh,
10,000 kilos together.
Wow.
Yeah. The smallest ones are together 4, and the bigger ones are 6,000 kilos together.
Wow. And you run them together so they're balanced?
No, I can also choose one.
Oh, okay.
Yeah. But when by good wind, it's nice to do both.
Okay, great.
But by small wind, one is also possible. Yeah.
Okay. Thank you.
Thank you.
ಭಯನೇ ಆಯ್ತು ಗುರು. ಚೆನ್ನಾಗಿ ನೋಡ್ತಿದ್ದೀರಲ್ಲ ಅಣ್ತಮ್ಮ, ಇದೇ ವಿಂಡ್ ಮಿಲ್. ಎಷ್ಟು ಕ್ಲೀನಾಗಿ ಬರ್ತಾಯಿದೆ. ಇಲ್ಲೇ ಇದ್ದೀನಿ. ಈ ಕಡೆ ನೋಡಿದ್ರೆ ಬೇರೆ ವಿಂಡ್ ಮಿಲ್ಗಳು ಕೂಡ ಇದೆ ಚೆನ್ನಾಗಿ. ಬನ್ನಿ ನೋಡೋಣ.
ಅಷ್ಟೇ.